ಕೃಷಿ ಅಧಿಕಾರಿಗಳ ನಿರ್ಲಕ್ಷ್ಯ ರೈತರ ಜೇಬಿಗೆ ಕತ್ತರಿ.
ಬಿಲ್ ಕೊಟ್ಟಿದ್ದೀವಿ ಅಂತ ಹೇಳಿ.
ಕಡಲೆ ಬೆಳೆಯ ಕೀಟ ಬಾಧೆ ಔಷಧಿಯನ್ನ ಇಲಾಖೆ ದರಕ್ಕಿಂತ ರೈತರ ಕಡೆಯಿಂದ ಹೆಚ್ಚಿನ ಹಣ ವಸೂಲಿ ಮಾಡುತ್ತಿರುವ ಅಧಿಕಾರಿಗಳು.
ಇದಕ್ಕೆ ಮಾತ್ರ ಯಾವ್ದು ಕೇಳಿಲ್ಲ. ಹೊಳ್ಳಿ ಬಿಲ್ ಕೇಳಿದ್ರೆ ಬಿಲ್ ಕೊಡೋದಿಲ್ಲ ಸರ್. ಯಾವ ಔಷಧಿ ತಗೊಳ್ಳಿ ನಾವು ಬಿಲ್ ಕೊಡೋದಿಲ್ಲ. ಇದಕ್ಕೆ ನಿಯಮ ಪಾಲನೆ ಮಾಡ್ತಾರೆ ಇವರು. ಇದ್ರಾಗ ಯಾಕೆ ಪಾಲನೆ ಮಾಡೋಣ ನಾವು ಒಂದ್ಸಲ.
ರೈತರ ಜೀವನ ಕಣ್ಣೀರಿನ ಗೋಳು ಒಂದ್ ಕಡೆ ಆದ್ರೆ, ಸಮಯಕ್ಕೆ ಸರಿಯಾಗಿ ಮಳೆ ಬಾರದೆ ರೈತನ ಗತಿ ಅಧೋಗತಿಯಾದ್ರೆ, ಮತ್ತೊಂದ್ ಕಡೆ ಅಷ್ಟೋ ಇಷ್ಟೋ ಬೆಳೆದ ಬೆಳೆಯನ್ನ ಮಾರುಕಟ್ಟೆಗೆ ಮಾರಾಟ ಮಾಡಲು ಹೋದ್ರೆ ಸರಿಯಾದ ರೀತಿ ಬೆಲೆ ಸಿಗದೆ ಕಣ್ಣೀರಲ್ಲಿ ಕೈ ತೊಳೆಯುತ್ತಿರುವ ರೈತರು. ಅಂಥದ್ರಲ್ಲಿ ಇಲ್ಲೊಬ್ಬ ರೈತನ ಜೇಬಿಗೆ ಕತ್ತರಿ. ಅದು ಎಲ್ಲಿ ಅಂತೀರಾ? ಗದಗ ಜಿಲ್ಲೆ ರೋಣ ತಾಲೂಕು ರೈತ ಸಂಪರ್ಕ ಕೇಂದ್ರದಲ್ಲಿ ಸಿಗುವ ಕಡಲೆ ಬೆಳೆಯ ಕೀಟಬಾಧೆ ಔಷಧಿಯನ್ನ ನಿಗದಿತ ದರಕ್ಕಿಂತ ಅಮಾಯಕ ರೈತರಿನ ಹೆಚ್ಚಿನ ಹಣ ವಸೂಲಿ ಮಾಡುತ್ತಿರುವ ರೋಣ ತಾಲೂಕು ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳು. ಖಾಸಗಿ ಅಂಗಡಿಯಲ್ಲಿ ಕೀಟನಾಶಕ ಖರೀದಿ ಮಾಡಬೇಕಂದ್ರೆ ಗುಣಮಟ್ಟದ ಖಾತ್ರಿ ಇರೋದಿಲ್ಲ, ಅಲ್ಲದೆ ದುಪ್ಪಟ್ಟು ಹಣ ಕೊಡಬೇಕಾಗತ್ತೆ. ಉದ್ರಿ ಪಡೆದ್ರೆ ಬೆಳೆ ಬಂದ ನಂತರ ದುಪ್ಪಟ್ಟು ಹಣ ಕೊಡಬೇಕಾಗತ್ತೆ. ಸರ್ಕಾರ ರೈತರಿಗೆ ಅನುಕೂಲವಾಗಲಿ ಅಂತ ಸರ್ಕಾರ ರಾಜ್ಯದಾದ್ಯಂತ ಆಯಾ ಭಾಗದ ರೈತ ಸಂಪರ್ಕ ಕೇಂದ್ರದಲ್ಲಿ ನಿಗದಿತ ದರದಲ್ಲಿ ಔಷಧಿ ವಿತರಣೆ ಮಾಡುತ್ತೆ. ಆದ್ರೆ ಈ ಕೃಷಿ ಇಲಾಖೆ ಅಧಿಕಾರಿಗಳು ಸರ್ಕಾರದ ನಿಯಮವನ್ನ ಗಾಳಿಗೆ ತೂರಿ ರೈತರಿಗೆ ಬಿಲ್ ಕೊಡದೆ ನೋಟ್ಬುಕ್ನಲ್ಲಿ ಬರೆದು ದೇಶದ ಬೆನ್ನೆಲುಬು ಎನ್ನುವ ಜಗತ್ತೇ ಸಾರುವ ರೈತನಿಗೆ ವಂಚನೆ ಮಾಡುತ್ತಿರುವುದನ್ನ ಕಂಡು ಅಲ್ಲಿನ ಪ್ರಜ್ಞಾವಂತ ರೈತರು ನಮ್ಮ Rashtra Kranti News ಮಾಧ್ಯಮದಲ್ಲಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನೋಡಿದ್ರೆ ಬಿಲ್ ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂದ್ರೆ ಬಿಲ್ ಮತ್ತೆ ಬಿಲ್ ಅಂತ ಒಂದಿನ ಬರುತ್ತೆ. ಬೇಕೇ ಬೇಕು, ಔಷಧ ಬೇಕು, ಬೇಕೇ ಬೇಕು, ಔಷಧ ಬೇಕು, ಬೇಕೇ ಬೇಕು, ಔಷಧ ಬೇಕು, ಬೇಕೇ ಬೇಕು, ಔಷಧ ಬೇಕು, ಬೇಕೇ ಬೇಕು, ಔಷಧ ಬೇಕು. ಯಾರು ಅಧಿಕಾರಿಗಳಿಲ್ಲ.
ಮಾಹಿತಿ ನಂಗೆ ಗೊತ್ತಿಲ್ಲ ಸರ್. ನಾವು ಡ್ರೈವರ್ ಸರ್. ಅವ್ರು ಕುಂದ್ರ ಅಂದ್ರೆ ಒಂದು ಹಾಫ್ ಅನ್ ಅವರ್ ಕುಂತಿದ್ವಿ.
ಯಾರು?
ಅಕೌಂಟೆಂಟ್ ಮೇಡಮ್ ಅವ್ರು ಆಚೆ ಕಡೆ ಹೋಗಿದ್ದಾರೆ ಸರ್.
ತಾವು ಡ್ರೈವರ್?
Driver sir.
ತಾವು ಸಿಬ್ಬಂದಿನೂ ಅಲ್ಲಿ ಇದೆ?
ಸಿಬ್ಬಂದಿ ಅಂದ್ರೆ ಒಟ್ಟ ಇಲ್ಲಿ.
ಇಲ್ಲ, ನೀವು ಡ್ರೈವರ್ ಆಗ್ಬಿಟ್ಟು ವಿತರಣೆ ಮಾಡ್ಲಿಕ್ಕೆ ಹೇಳಿದವ್ರು ಯಾರು?
ಅದೇ ಹೇಳಿದ್ನಲ್ಲ ಸರ್, ಅವ್ರ ಅಕೌಂಟೆಂಟ್ ಮೇಡಮ್ ಅವ್ರು ಕುಂದ್ರ ಅಂದ್ರೆ ಕುಂತಿದ್ದೀನಿ ಸರ್.
ಅವ್ರು ಏನ್ ಮಾಡಿದ್ರು ಮಾಡ್ತೀರಾ ನೀವು?
ಇಲ್ಲ ಸರ್, ಒಂದು ಅಂದ್ರೆ ಆಚೆ ಕಡೆ ಆಫೀಸ್ ಕೆಲಸ ಐತೆ ಅಂದ್ರಲ್ಲ, ಆಚೆ ಕಡೆ ಹೋಗಿದ್ದಾರೆ ಸರ್.
ಅವರು ಆ ಕಡೆ ಹೋಗ್ತಾರ, ಅವ್ರು ಏನ್ ಮಾಡಿದ್ರು ಮಾಡ್ಲಿಕ್ಕೆ ರೆಡಿ ಇದ್ದೀರಾ?
ಅವ್ರು ಏನು ರೇಟ್ ಹೇಳೋದು ಅನ್ಕೋತೀನಿ.
ಅಕೌಂಟೆಂಟ್ ಮೇಡಮ್ ಯಾರು?
ಮೇಘಾ ಬಸವರೆಡ್ಡಿ.
ಮೇಘಾ ಬಸವರೆಡ್ಡಿ ಅವರು. ಎಷ್ಟೊತ್ತಾಯ್ತು ಹೋಗಿ ಅವರು?
ಒಂದು ಹಾಫ್ ಅನ್ ಅವರ್ ಸರ್.
ಇದನ್ನ ಎಷ್ಟು ಕೊಡ್ಲಿಕ್ಕೆ ಹೇಳಿದಾರೆ ನಿಮ್ಗೆ?
ಅದು ಗೊತ್ತಿಲ್ಲ ಸರ್.
ಇದು ದರ ಗೊತ್ತೈತೇನ್ರಿ? ಸರ್ಕಾರದ ದರ ಎಷ್ಟೈತಿ?
ಗೊತ್ತಿಲ್ಲ ಸರ್.
ಮತ್ತೆ ಏನ್ ಮಾಹಿತಿ ಮ್ಯಾಗ ನೀವು ಕೊಡ್ಲಿಕ್ಕತ್ತೀರಿ?
ಅದೇ ಏನಿಲ್ಲ ಸರ್, ಅವರಿಗೆ ಗೊತ್ತಿರ್ತಾ ನಮ್ಗೆ.
ಅವ್ರ ಎಷ್ಟು ಅಲ್ರಿ ಈಗ ಸರ್ಕಾರ ನಿಯಮ ಬೇಡ ಹೋಗ್ಲಿ, ಅಕೌಂಟೆಂಟ್ ಮೇಡಮ್ ಹೇಳಿ ಹೋದ್ರು ಅಂತ ಹೇಳ್ತೀರಾ.
ಅವ್ರಿಗೆ ಸದ್ಯಕ್ಕೆ
ಅಕೌಂಟೆಂಟ್ ಮೇಡಮ್ ಇದನ್ನ ಎಷ್ಟು ಕೊಡ್ಲಿಕ್ಕೆ ಹೇಳಿದ್ರು?
200 ರೂಪಾಯಿ.
200 ರೂಪಾಯಿ ಇದನ್ನ ಹೇಳಿದಾರೆ, ಹೌದಾ? ತದನಂತರ ಇದು ಕೊರೋಜನ್ ಯಾವ್ದಿದು?
ಹಾಂ.
ಇದನ್ನ ಎಷ್ಟು ಕೊಡ್ಲಿಕ್ಕೆ ಹೇಳಿದ್ರು?
400.
400 ರೂಪಾಯಿ. ಇದು ಮೇಲೆ ಈಗ ಸರ್ಕಾರ ನಿಯಮದ ಪ್ರಕಾರ ಎಷ್ಟೈತಿ ರೇಟ್ ಗೊತ್ತಿಲ್ಲ ನಿಮ್ಗೆ.
ಅದು ಏನೋ ರೀಸನಬಲ್ ಗೊತ್ತಿಲ್ಲ.
ಇದು
ಅದು 90 ರೂಪಾಯಿ ಹೇಳಿದೆ ಸರ್.
ಹಾಂ
ಅದು ರೇಟು ಗೊತ್ತಿಲ್ಲ. ಅವ್ರು ಏನು ಹೇಳಿದ್ರೆ ಅದಷ್ಟು ಕೊಟ್ಟಿದ್ವಿ ಸರ್.
ಬಿಲ್ ಕೊಡ್ತೀರಾ ಏನ್ ಹಂಗ ಬುಕ್ನೇ ಬರ್ಕೊಳ್ತೀರಾ?
ಹೆಚ್ಚಿನ ಮಾಹಿತಿ ನಮ್ಗೆ ಗೊತ್ತಿಲ್ಲ ಸರ್, ಅವ್ರನ್ನೇ ಕೇಳಿ.
ಅಲ್ಲಿ ಹೆಚ್ಚಿನ ಮಾಹಿತಿ ಬ್ಯಾಡ್ರಿ, ಅಕೌಂಟೆಂಟ್ ಮೇಡಮ್ ಹೇಳಿ ಹೋದ್ರಲ್ಲ, ಏನ್ ಬುಕ್ನೇ ಎಲ್ಲೈತ್ರಿ Aadhaar card?
ಅಲ್ಲ, ನಮಗೆ ಬಿಲ್ ಏನು ಅವರು ಆಧಾರ್ ಕಾರ್ಡ್ ನಂಬರ್ ಬರ್ಕೊಂಡಾರ ಸರ್. Aadhaar card number ಒಬ್ಬೊಬ್ಬ ರೈತರು ಬರ್ಸ್ಯಾರ ಸರ್, ಒಬ್ಬೊಬ್ಬ ರೈತರು ಬರ್ಸಿಲ್ಲ.
ಆಧಾರ್ ಕಾರ್ಡ್ ನಂಬರ್ ಕೇಳಿದ್ರೆ ನಿಮ್ಮನ್ನ?
ಇಲ್ಲ ಸರ್, ಇದಕ್ಕೆ ಮಾತ್ರ ಕೇಳಿಲ್ಲ, ಉಳ್ಕೆದ್ಗೆ ಎಲ್ಲದಕ್ಕೂ ಕೇಳ್ತಾರೆ ಇವರು. ಇದಕ್ಕೆ ಮಾತ್ರ ಯಾವ್ದಕ್ಕೂ ಕೇಳಿಲ್ಲ.
ಇದು ಆಧಾರ್ ಕಾರ್ಡ್ ನಂಬರ್ ಕೇಳಿಲ್ಲ.
ಹೊಳ್ಳಿ ಇದ್ರ ಬಿಲ್ ಕೇಳಿದ್ರ ಬಿಲ್ ಕೊಡೋದಿಲ್ಲ ಸರ್. ಯಾವ್ದೋ ಔಷಧಿ ತಗೊಳ್ಳಿ ನಾವು ಬಿಲ್ ಕೊಡೋದಿಲ್ಲ. ಉಳಿದಿದ್ದ ನಿಯಮ ಪಾಲನೆ ಮಾಡ್ತಾರೆ ಇವರು. ಇದ್ರಾಗ ಯಾಕೆ ಪಾಲನೆ ಮಾಡಲ್ಲ ಅಂತ ನಾವು ಒಂದ್ಸಲ ಪ್ರಶ್ನೆ ಹಾಕಿವಿ ಇದಕ್ಕೆ. ಆದ್ರೆ ಇದು ಪಬ್ಲಿಸಿಟಿ ನಮ್ಗೆ ಸಿಕ್ಕಿಲ್ಲ. ಏನ್ ಅನ್ನೋದು ಇದ್ರ ಬಿಲ್ ಕೊಡೋಲ್ರಿ ಅವ್ರು ನಮ್ಗೆ.
ಬಿಲ್ ಕೊಡೋದು ಹೋಗ್ಲಿ, ಆಧಾರ್ ಕಾರ್ಡ್ ನಂಬರ್ ಇಸ್ಕೊ ಬರ್ಕೊಂಡು ಕೇಳಿದಾರ ಅಂತ ಹೇಳಿ.
ಇಲ್ರಿ, ಇಸ್ಕೊಂದಿಲ್ಲ, ಯಾರು ಇಸ್ಕೊಂದಿಲ್ಲ. ಅಂದ್ರೆ ಸರ 3-4 ಮಂದಿ ರೈತರು ಬಂದ್ರು ಗದ್ಲಿತ್ತಂತ ಆಗ ಕೊಟ್ಟಿದ್ವಿ ಸರ್.
ರೀ, ಗದ್ಲ ಐತಂತಂದ್ರೆ ನಿಮ್ಗೆ ಬೇಕಾಬಿಟ್ಟಾಗಿ ಆಡಳಿತ ಮಾಡೋದಾ?
ಸರ್ ಅದ ಒಂದ್ ನಿಮಿಷ ಸರ್. ಅಲ್ಲ, ಅದು ನಮ್ಗೆ ಹೆಚ್ಚಿನ ಮಾಹಿತಿ ನಮ್ಗೆ ಗೊತ್ತಿರಲ್ಲ.
ಸರ್, ಒಂದ್ ನಿಮಿಷ.
ಇದ ಗದ್ಲ ಐತೆ ಅಂತೇಳಿ ಉಳ್ಕಿದ್ರಾಗ ಮಾಡ್ಬೇಕಲ್ಲ ಸರ್.
ಹೌದಲ್ಲ?
ಉಳ್ಕಿದ್ರಾಗ ಯಾಕೆ ಮಾಡಲ್ಲ ಇವರು? ಗದ್ಲ ಐತೆ ಅಂತ ಈಗ ಇವ್ರು ಗದ್ಲ ಐತೆ ಅಂತ ಕೊಡಲ್ಲ.
ಏನ್ ಈ ಒಂದು ಕೃಷಿ ಇಲಾಖೆ ಡಿಪಾರ್ಟ್ಮೆಂಟ್ ಒಳಗ ಇಲ್ಲಿ ಸಿಬ್ಬಂದಿ ಹೊರತುಪಡಿಸಿ ಡ್ರೈವರ್ಗೂ ಔಷಧಿ ವಿತರಣೆ ಮಾಡುವಂತ ಅಧಿಕಾರವನ್ನ ಕೊಟ್ಟಿರ್ತಕ್ಕಂಥ ಇಲ್ಲಿಯ ಮತ್ತು
ದೊಡ್ಡ ಮನೆ
ಎಡಿ ಇವರು ಕೆಳಗಿರ್ತಕ್ಕಂಥ ಸಿಬ್ಬಂದಿಯವರು ಔಷಧಿ ಡ್ರೈವರ್ಗೆ ಕೆಲಸ ಮಾಡೋರು ಔಷಧಿ ಎಷ್ಟು ತೊಗೊಳಿಕತ್ತಿದಾರ?
200 ರೂಪಾಯಿ ಸರ್.
ಇನ್ನು ಉಳಿದಿದ್ದಕ್ಕೆ
ಅದಕ್ಕೆ ಟಾನಿಕ್ 90 ರೂಪಾಯಿ ಸರ್.
90 ರೂಪಾಯಿ.
ಹ್ಞೂ ರೀ.
ತದನಂತರ ಇನ್ನೊಂದು ಕೊರೋಜಿನ್,
ಅದು 400 400.
ಇಲ್ಲೇ ಐತ್ ನೋಡ್ರಿ.
ಅದಕ್ಕೆ ಎಷ್ಟು ತೊಗೊಳ್ತಾರೆ?
ಇದಕ್ 400 ತೊಗೊಳಕತ್ತಾರೆ. ಇದು ಗೌರ್ಮೆಂಟ್ ಬಿಲ್ ಇಲ್ಲ.
400 ತೊಗೊಳ್ತಾರೆ. ಅದ್ರ ಮ್ಯಾಗ MRP ಎಷ್ಟು?
ಎಲ್ಲದಕ್ಕೂ ಗೌರ್ಮೆಂಟ್ ಬಿಲ್ ಕೊಡ್ತಾರ, ಇದು ಗೌರ್ಮೆಂಟ್ ಬಿಲ್ ಇಲ್ಲ.
ಹಾಂ,
ಇದು ಗೌರ್ಮೆಂಟ್ ಬಿಲ್ ಬೇಕ್ರಿ.
ಅದು ಸಾಗಿ ಪುಡಿ ಮ್ಯಾಗ MRP rate ಐತ್ರಿ, ಅದಕ್ಕೆ 750 ಹಾಕ್ಯಾರ ಸರ್.
ನೀವು ದುಡ್ಡು ಕೊಟ್ಟು ತೊಗೊಂಡಿದ್ದೀರಾ ಆಗಲೇ?
ನಾನು ಕೊಟ್ಟಿಲ್ಲ ಸರ್, ಇವ್ರು ತೊಗೊಂಡ್ರ ಸರ್, ನೀವು ತೊಗೊಂಡ್ರ.
ತಗೊಂಡಿವಿ ಸರ್, ಈಗ ತಗೊಂಡಿವಿ ಸರ್. ಈಗ
ಎಷ್ಟು ಕೊಟ್ಟಿದ್ದೀರಿ?
ಎಲ್ಲಿ ತಮ್ಮ ತೋರ್ಸು.
ಎಷ್ಟು ಕೊಟ್ಟಿದ್ದೀರಿ?
1400.
ದುಡ್ಡು ಎಷ್ಟು ಕೊಟ್ರಿ?
ದುಡ್ಡು 1400.
ಒಂದ್ ಡಬ್ಬಿಗೆ ಭಯ್ಯ, ಒಂದ್ ಡಬ್ಬಿಗೆ.
ಅಲ್ರಿ, ಒಂದ್ ಡಬ್ಬಿಗೆ ಎಷ್ಟು ಕೊಟ್ರಿ? ಒಂದ್ ಡಬ್ಬಿಗೆ 100 ಇದು 90 ರೂಪಾಯಿ ಕೊಟ್ರಿ.
90 ರೂಪಾಯಿ ಟಾನಿಕ್. ಟಾನಿಕ್ ಶಾವಿಗೆ 200.
ಶಾವಿಗೆ 200 ಕೊಟ್ರಿ.
ಅದಾದಂದ್ರೆ ಕೊರೇಜಿನ.
ಕೊರಜನ್ 400.
400 ಇಲ್ಲೇ ನೋಡಿ ಸರ್.
ಇಲ್ಲೇ.
ತಮ್ಮ ಹೆಸರು?
ಸರ್ ನಾವು ಫಕೀರಪ್ಪ ಮಾತಾಡ ಸರ್.
ನಿಮ್ಮ ಹೆಸರು? ನೀವೇನು ತೊಗೊಂಡಿದ್ದೀರಿ?
ಕೊರಾಜನ್ ತಗೊಂಡಿವ್ರಿ, ಕೊರಾಜನ್ ಕಂಪ್ನಿ ಒಳಗ 400 ಕೊಟ್ರಿ.
ಕೊರೇಜಿನ್ ತೊಗೊಂಡಿದ್ದೀರಾ? ಎಷ್ಟು ಕೊಟ್ಟಿದ್ದಾರೆ?
ಗೌರ್ಮೆಂಟ್ ಬಿಲ್ ಇಲ್ರಿ ಇದಕ್ಕ.
ಹಾಂ, ನೀವು ಅಧಿಕಾರಿಗಳ ಪ್ರಶ್ನೆ ಮಾಡಿದ್ರಿಲ್ಲ, ಇದು ಬಿಲ್ ಕೊಡ್ಬೇಕಂತಂದಾಗ ಏನಂದ್ರು ಅವರು?
ಗೌರ್ಮೆಂಟ್ ಬಿಲ್ ಕೊಡ್ಬೇಕಂತ ಹೇಳಿ ನಮ್ಮ ಆದೇಶ, ಮತ್ತೇನಿಲ್ಲ.
ಇಲ್ಲ ಸರ್, ಬಿಲ್ ಔಷಧಕ್ಕೆ ಬಿಲ್.
ಎಸ್ ಪ್ರಿಯ ವೀಕ್ಷಕರೇ, ನಮ್ಮ ರಾಷ್ಟ್ರ ವರದಿ ಕಂಡ ಮೇಲೆ ಕೃಷಿ ಅಧಿಕಾರಿಗಳ ನಿರ್ಲಕ್ಷ್ಯ, ರೈತರ ಜೇಬಿಗೆ ಕತ್ತರಿ ಹಾಕಿದ ರೈತ ಸಂಪರ್ಕ ಕೇಂದ್ರದ ಔಷಧಿ ವಿತರಕ ಅಧಿಕಾರಿಯ ಮೇಲೆ ಸೂಕ್ತ ಕ್ರಮ ಜರುಗಿಸ್ತಾರೋ ಇಲ್ವೋ ಎಂಬುದನ್ನ ಕಾದು ನೋಡಬೇಕಾಗಿದೆ. ಬಂಧುಗಳೇ, ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ.